ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಆದಷ್ಟು ಜನಕ್ಕೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ಮಾರ್ನಿಂಗ್ ಟೈಮ್ ಎಲ್ಲ ಕೆಲಸ ಮುಗಿಸ್ಕೊಂಡಾದ ನಂತರ ಇವಾಗ ಟೈಮ್ ಬಂದು 10 ಗಂಟೆ ಆಗೈತಿ. ಇವಾಗ ನಮ್ಮ ಆರ್ಯನ ಸ್ಕೂಲ್ಗೆ ಬಿಟ್ಟು ಬರ್ಬೇಕಂತ ಹೇಳಿ ಹೊಂಟಾನಿ. ಅವನು ಕೂಡ ಹೊಂಟಾನ, ಒಂದು ಸ್ವಲ್ಪ ದೂರ ಐತಿ, ಹೀಗಾಗಿ ಅವನ ಸ್ಕೂಲ್ಗೆ ಬಿಟ್ಟು ಬರ್ಬೇಕಂತ ಹೇಳಿ ಹೊಂಟೇನಿ. ಇವಾಗ ಕೆಲಸ ಎಲ್ಲ ಕಂಪ್ಲೀಟ್ ಆಗೈತಿ. ಇವನ್ನ ಸ್ಕೂಲ್ಗೆ ಬಿಟ್ಟು ಬಂದಾದ ನಂತರ ಒಂದು ಮೇಕೆಗಳಿಗೆ ಏನೈತಲ್ಲ ಒಂದು ಸ್ವಲ್ಪ ಮೇವು ಅದು ಮಾಡಿ ಹಾಕಿ, ನಂತರ ಒಂದು 11:30 12 ಗಂಟೆಯಿಂದ stitching ಸ್ಟಾರ್ಟ್ ಮಾಡ್ತೀನಿ. ಯಾಕಂತಂದ್ರೆ ಮತ್ತೆ ಸಂಜೆ ಟೈಮ್ ಒಳಗೆ ಕೆಲಸ ಮಾಡೋದಿರ್ತೈತಿ. ಮಧ್ಯಾಹ್ನ ಟೈಮ್ದೊಳಗೆ ಒಂದಿಷ್ಟು ಬ್ಲೌಸ್ ಆದರೂ ಸ್ಟಿಚ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೇನಿ. ಇನ್ನೂ ಬ್ಲೌಸ ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡಿದ ನಂತರ ಸಿಂಪಲ್ ಡಿಸೈನ್ ಇಟ್ಟು ಒಂದು ಬ್ಲೌಸ ಸ್ಟಿಚ್ ಮಾಡಬೇಕು. ಇವತ್ತೇನೈತಲ್ಲ ಒಂದೇ ಬ್ಲೌಸ್ ನೋಡಿರಿ, ಡಿಸೈನ್ ಬ್ಲೌಸ. ನಂತರ ಇವತ್ತು ಇನ್ನು ನಾಳೆಗೆ ಉಳ್ದಿದ್ದು ಸಿಂಪಲ್ ಬ್ಲೌಸ್ನ ಸ್ಟಿಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾನು ಕರ್ಕೊಂಡು ಸ್ಕೂಲ್ಗೆ ಬಿಟ್ಟು ಬರ್ಬೇಕಂತ ಹೇಳಿ ಹೊಂಟೀನಿ. ಹಾಗೆ ಹಳ್ಳಿ ಒಳಗೆ ಅಂತಂದ್ರೆ ತುಂಬಾ ಹೊಲದೊಳಗೆ ಒಂದು ಸ್ವಲ್ಪ ಕೆಲಸ, ದನ ಕರು ಇದ್ವು ಅಂತಂದ್ರೆ ಮಕ್ಕಳು ನೋಡಿಕೊಂಡು ಮ್ಯಾನೇಜ್ ಮಾಡಿಕೊಂಡು ನಾವು tailoring ಮಾಡೋದು ತುಂಬಾ ಒಂದು ಚಾಲೆಂಜಿಂಗ್ ವಿಷಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವಾಗ ಕಸ್ಟಮರ್ಸು ಜಾಸ್ತಿ ಜನ ಬರಬೇಕು ಅಂತಂದರೆ ನಾವು ಕರೆಕ್ಟಾಗಿ ಮೊದಲಿಗೆ ಟೈಲರಿಂಗ್ನ ಕಲ್ತಿರಬೇಕು. ಹಾಗೆ ನಾನು ಪೈಲ ಮೊದಲಿನ ವಿಡಿಯೋಗಳು ನೋಡಿದರೆ ನಿಮ್ಗೆ ಗೊತ್ತಾಗಿರ್ತೈತಿ. ಹಲವಾರು ವಿಡಿಯೋ ಒಳಗೆ ನಾ ಹೇಳೀನಿ, ಎಲ್ಲಿ ಕೂಡ ನಾನು stitching ಕಲೀಲಾಕ ಹೋಗಿರಲಿಲ್ಲ. ಮೊದಲಿಗೆ ಸ್ಟಾರ್ಟಿಂಗ್ ಏನೈತಲ್ಲ, ಸ್ಟಡಿ ಮುಗಿದಾದ ನಂತರ ನನಗೆ tailoring ಬ್ಯಾಡ ಅಂಥೇಳಿ ನಾನು ಕಲ್ತಿರಲಿಲ್ಲ. ಹಾಗೆ ನಂತರ ನಾನು ನನ್ನ ಎರಡನೇ ಮಗಳು ಹುಟ್ಟಿದ ನಂತರ ನಾನು ಒಂದು 7 ಅಥವಾ 7-8 ಮಂತ್ಸ್ ಆದ ನಂತರ ನಾನು ಮಧ್ಯಾಹ್ನ ಟೈಮ್ದೊಳಗೆ ಯಾಕೆ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇವಾಗ ಚಿಕ್ಕ ಮಕ್ಳು ಮನ್ಯಾಗಿದ್ದರು ಅಂತಂದ್ರೆ ಸೊ ಹೊರಗಡೆ ಹೊಲದೊಳಗಾಗಿರ್ಬೋದು ಏನೋ ಕೆಲಸ ಮಾಡ್ಲಾಕ ಕೂಡ ಹೊರಗೆ ಹೋಗ್ಲಿಕ್ಕೆ ಆಗಂಗಿಲ್ಲ. ಹೀಗಾಗಿ ಮಕ್ಕಳು ನೋಡಿಕೊಂಡು ಮಧ್ಯಾಹ್ನ ಟೈಮ್ದೊಳಗೆ ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಅಂಥೇಳಿ ಅಂದ್ಕೊಂಡು ಮೊದಲಿಗೆ ನಾನು ಪಿಕೋ ಫಾಲ್ನ ಮಷಿನ್ ತೊಗೊಂಡು ಬಂದು ನಾನು ಸ್ಟಾರ್ಟಿಂಗ ಜರ್ನಿನ ಸ್ಟಾರ್ಟ್ ಮಾಡಿರೋದು. ಏನೋ ಒಂದು ನಾನು ಒಂದು ವಾರದಲ್ಲಿ ಆಗಿರ್ಬೋದು, ಒಂದೆರಡು ದಿನದಲ್ಲಿ ಆಗಿರ್ಬೋದು, ಒಂದು 4-5 ಸಾರಿ ಪಿಕೋ ಫಾಲ್ಗೆ ಅಂತ ಹೇಳಿ ಬಂದರೆ ಪಿಕೋ ಹಾಕಿ ಕೊಟ್ಟರೆ ಅದರಿಂದ ಅರ್ನಿಂಗ್ನ ಮಾಡ್ಬೋದು. ಏನಾದರೂ ಒಂದು ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ನಮ್ಗೆ ಹೆಲ್ಪ್ ಆಗ್ತತಿ ಅನ್ನೋದಕ್ಕೋಸ್ಕರ ನಾನು ಮೊದಲಿಗೆ ನಾನು tailoring ಸ್ಟಾರ್ಟ್ ಮಾಡಲೇಬೇಕು ಅಂಥೇಳಿ ಏನಿಲ್ಲ. ಮೊದಲಿಗೆ ನಾನು ಪೀಕೋ ಮಷಿನ್ ಅಷ್ಟೇ ತೊಗೊಂಡು ಬಂದಿದ್ನಿ. ಹೀಗಾಗಿ ಮೊದಲಿಗೆ ಪೀಕೋ ಹಾಕ್ಲಾಕ ಸ್ಟಾರ್ಟ್ ಮಾಡಿದೆ. ಅದಾದ ನಂತರ ಅದ ಒಂದು ಮಷಿನ್ ಮೇಲೆ stitching ಕೂಡ ಅದು ಒಂದು ಪೂಟ್ ಅಷ್ಟೇ ಚೇಂಜ್ ಮಾಡೋದು, ಚೇಂಜ್ ಮಾಡಿ stitching ಕೂಡ ಮಾಡ್ಲಕ್ಕೆ ಬರ್ತಿತ್ತು. ಸಿಂಪಲ್ಲಾಗಿ ಏನಾದರೂ ನಾನು stitching ಮಾಡೋದು, ಆಮೇಲೆ ಮೊಬೈಲಲ್ಲಿ ವಿಡಿಯೋ ನೋಡ್ಕೊಂಡ್ಬಿಟ್ಟು ಏನಾದರೂ ಒಂದಿಟ್ಟು ಫ್ರಾಕ್ಸ್ ಆಗಿರ್ಬೋದು, ಆಮೇಲೆ ಹಾಗೆ ಸ್ಟ್ರೇಟ್ ಲೈನ್ ಹಾಕೋದು, ಪೆಡಲ್ ತುಳಿಯೋದಾಗಿರ್ಬೋದು, ಸ್ಟಾರ್ಟಿಂಗ್ ಜರ್ನಿನ ಸ್ಟಾರ್ಟ್ ಆಯಿತು. ನಂತರ ಕ್ರಮೇಣವಾಗಿ ಏನೈತಲ್ಲ, ಆ ಪೀಕೋ ಮಾಡಲಿಕ್ಕೆ, ಫಾಲ್ ಮಾಡಲಿಕ್ಕೆ ಕಸ್ಟಮರ್ಸು ಸ್ಟಾರ್ಟ್ ಆದರು. ಯಾಕಂತಂದ್ರೆ ಅಕ್ಕಪಕ್ಕದಲ್ಲಿ ಒಂದು ಸ್ವಲ್ಪ ಪೀಕೋ ಮಷಿನ್ ಇರಲಿಲ್ಲ, ಹೀಗಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆದವು. ನಂತರ ಅದಾದ ನಂತರ ನಾನು ಚಿಕ್ಕ ಪುಟ್ಟ ನಾರ್ಮಲ್ ಬ್ಲೌಸ್ ಆಗಿರ್ಬೋದು, ಮತ್ತು ಫ್ರಾಕ್ಸ್ ಆಗಿರ್ಬೋದು, ಸಿಲಾಯಿ ಆಗಿರ್ಬೋದು, ಈ ರೀತಿಯಾಗಿ ನಾನು ಒಂದೊಂದಾಗಿ ನಾನು ಕಟಿಂಗ್ ಯಾವ ರೀತಿಯಾಗಿ ಮಾಡೋದು ಅಂಥೇಳಿ ನೋಡಿಕೊಂಡು ನಾನು stitching ಮಾಡ್ತಾ ಹೋದೆ. ನನ್ನ ಮಕ್ಕಳಿಗೆ ಫ್ರಾಕ್ನ ಸ್ಟಿಚ್ ಮಾಡೋದು, ಈ ರೀತಿಯಾಗಿ ನಾನು ಮೊದಲಿಗೆ ಸ್ಟಾರ್ಟಿಂಗ್ ನಾನು stitching ಮಾಡ್ತಾ ಹೊಂಟಿ. ನಂತರ ಕ್ರಮೇಣವಾಗಿ ಏನೈತಲ್ಲ, ನಮ್ಮ ಬ್ಲೌಸ್ ಆಗಿರ್ಬೋದು, ನಮ್ಮ ಮನೆಯಲ್ಲಿರ್ತಕ್ಕಂಥ ಮನೆ ಮೆಂಬರ್ಸ್ ಬ್ಲೌಸ್ ಆಗಿರ್ಬೋದು, stitching ಮಾಡ್ತಾ ಹೊಂಟೀನಿ. ನಂತರ ಏನೈತಲ್ಲ, ಒಂದಿಷ್ಟು ತಕ್ಕ ಮಟ್ಟಿಗೆ ಏನೈತಲ್ಲ, ಬ್ಲೌಸ ಫಿನಿಶಿಂಗ ನೀಟ್ ಬರ್ಲಕ್ಕೆ ಸ್ಟಾರ್ಟ್ ಆದವು. ಹೀಗಾಗಿ ಮನೆ ಹತ್ರ ಕಸ್ಟಮರ್ಸ್ ಏನಂತಾರಲ್ಲ, ನಮ್ಮದು ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡ್ರಿ, ಕೆಟ್ಟರೂ ಪರವಾಗಿಲ್ಲ, ಮೊದಲು ಸ್ಟಿಚ್ ಮಾಡಿಕೊಡ್ರಿ ಅನ್ಲಕತ್ರು. ಕೂಡ ಅವರು ಸ್ಟಾರ್ಟಿಂಗಲ್ಲಿ ಏನು ನಮ್ಗೆ ಸಪೋರ್ಟ್ ಮಾಡ್ಯಾರಲ್ಲ, ಅವ್ರಿಗೆ ಕೂಡ thanks ಹೇಳ್ತೀನಿ. ಯಾಕಂತಂದ್ರೆ ಕೆಟ್ಟರೂ ಪರವಾಗಿಲ್ಲ, ನನಗೆ ಸ್ಟಿಚ್ ಮಾಡಿಕೊಡ್ರಿ ಅಂತ ಹೇಳಿದರು. ಒಂದೆರಡು ಬ್ಲೌಸ ಕೂಡ ಆ ಕಡೆ ಈ ಕಡೆ ಆಯಿತು. ಪಾಪ ಇರಲಿ, ನೀವು ಇನ್ನೂ ಸ್ಟಾರ್ಟಿಂಗ್ ಕಲೀಲತ್ತರಿ, ಸ್ಟಾರ್ಟ್ ಮಾಡಿರಿ, ಇನ್ನು ಮುಂದೆ ನೀವು stitching ಮಾಡೇ ಮಾಡ್ತೀವಿ ಮತ್ತು ಪರ್ಫೆಕ್ಟಾಗಿ ಬರ್ತೈತಿ, ಸ್ಟಿಚ್ ಮಾಡಿರಿ ಅಂಥೇಳಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ರು. ಹೀಗಾಗಿ ಮೊದಲಿಗೆ ನಾರ್ಮಲ್ ಬ್ಲೌಸ್ನ ನಾನು stitching ಮಾಡ್ಲಾಕ ಸ್ಟಾರ್ಟ್ ಮಾಡಿದ್ನಿ. ಅದಾದ ನಂತರ ಕ್ರಮೇಣವಾಗಿ ನನ್ನ ಹತ್ರ ಏನೈತಲ್ಲ, ಪೀಕೋ ಫಾಲ್ಗೇನು ಜನ ಬರ್ತಿದ್ರಲ್ಲ, ಏನು ಹೇಳಕತ್ರು, ನೀವು ಬ್ಲೌಸದು ಸ್ಟಿಚ್ ಮಾಡಿಕೊಟ್ರೆ ನಿಮ್ಮ ಹತ್ರ ಪಿಕೋ ಮಾಡಿಸೋದು, ಮತ್ತೊಬ್ರ ಹತ್ರ ಆ ಬ್ಲೌಸ್ ಸ್ಟಿಚ್ ಮಾಡಿಸ್ಲಕ್ಕ ಹೋಗ್ಬೇಕಾಕತಿ, ನೀವು ಕಲೀರಿ ಅನ್ಲಾಕತ್ರು. ಮನೆಯಲ್ಲಿ ಚಿಕ್ಕ ಮಕ್ಳು ಇರೋದ್ರಿಂದ ಹೊರಗಡೆ ನಾನು stitching ಕ್ಲಾಸಸ್ಸಿಗೆ ಕೂಡ ನಾನು ಟೈಲರಿಂಗ್ ಕ್ಲಾಸಿಗೆ ಹಚ್ಲಕ್ಕ ಕೂಡ ನನ್ಗೆ ಹೋಗ್ಲಾಕ ಕೂಡ ಕಲ್ತು ಬರ್ಲಾಕ ನನ್ಗೆ ಆಗ್ತಿರಲಿಲ್ಲ, ಟೈಮ್ ಇರಲಿಲ್ಲ. ಸೊ ಹೆಂಗೆ ಅಂಥೇಳಿ ನಾನು ಮನೇಲಿ ಇದ್ಕೊಂಡು stitching ನ ಹಾಗೆ ಇಂಪ್ರೂವ್ ಆಗ್ಬೋದೇನೋ ಅಂಥೇಳಿ ಸ್ಟಾರ್ಟ್ ಮಾಡಿದೆ. ಹಾಗೆ ಕ್ರಮೇಣವಾಗಿ ನಾನು ಎಲ್ಲ ಒಂದು ಬ್ಲೌಸ್ ಮೆಜರ್ಮೆಂಟ್ನ ಒಂದಿಷ್ಟು ಟಿಪ್ಸ್ನ ಫಾಲೋ ಮಾಡ್ತಾ ಮಾಡ್ತಾ ಯಾವುದೇ ಒಂದು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಬಂದರೂ ಕೂಡ ನಾನು ಕಟಿಂಗ ಮತ್ತು ಸ್ಟಿಚಿಂಗ ಕ್ರಮೇಣವಾಗಿ ಕಲಿತಾ ಹೋದ್ನಿ. ನಂತರ ಕ್ರಮೇಣವಾಗಿ ಏನಾಯ್ತಲ್ಲ, ನನ್ನ ಹತ್ರನೇ ಪೀಕೋ ಮಷಿನ್ ಪೀಕೋ ಹಾಕ್ಸೋದು ಮತ್ತು ಅದನ್ನೇ ಬ್ಲೌಸ್ ಇಲ್ಲೇ ಹಾಕಿಕೊಡೋದು ಅಂಥೇಳಿ ಮೊದಲಿಗೆ ನಾನು ಸ್ಟಾರ್ಟ್ ಆಗಿರೋದು ಕಸ್ಟಮರ್ಸ್ದ ಪೀಕೋ ಫಾಲ್ನಿಂದ ಹಿಡಿದು 5-10 ರೂಪಾಯಿ ಅರ್ನಿಂಗಿಂದ ನಂದು ಟೈಲರಿಂಗ್ ಜರ್ನಿ ಸ್ಟಾರ್ಟ್ ಆಯಿತು. ನಂತರ.
ನಂತರ ಇವಾಗ ಟೈಲರಿಂಗ್ ಅಂದರೆ ಮೊದಲಿಗೆ 20 ರುಪೀಸ್ ನಾರ್ಮಲ್ ಬ್ಲೌಸ್ ಏನೈತಲ್ಲ ನನಗೆ 20 ಮತ್ತು 25 ರುಪೀಸ್ಗೆ ಒಂದು ಬ್ಲೌಸ್ನ ನಾನು ಸ್ಟಾರ್ಟಿಂಗಲ್ಲಿ ಒಂದು 6 ವರ್ಷದ ಹಿಂದ್ಗಡೆ ನಾನು ಸ್ಟಿಚ್ ಮಾಡಿ ಕೊಡ್ತಿದ್ನಿ. ಹಾಗೆ ಒಬ್ಬೊಬ್ಬರು 20 ರುಪೀಸ್ ಕೊಡ್ತಿದ್ರು, ಇನ್ನೊಬ್ಬರು 25, ಈ ರೀತಿಯಾಗಿ ನಂದು ಜರ್ನಿ ಸ್ಟಾರ್ಟ್ ಆಯಿತು. ಹಾಗೆ ಕ್ರಮೇಣವಾಗಿ ಏನೈತಲ್ಲ ನಮ್ಮ ಸೈಡ್ ಏನೈತಲ್ಲ ಹಾಗೆ ಕಟೋರಿ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಕೊಡ್ರಿ ಅನ್ಲಾಕತ್ರು. ಅದು ಕೂಡ ಕನ್ಫ್ಯೂಷನ್ ಆಯಿತು, ಏನೂ ಬರಲಾರ್ದೇ ಇನ್ನು ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಕಟ್ಟಿಂಗು ಗೊತ್ತಿಲ್ಲ, ಯಾವ ರೀತಿಯಾಗಿ stitching ಮಾಡೋದು ಅಂತ ಅದು ಕೂಡ ಪ್ರಾಬ್ಲಮ್ ಆಯಿತು. ಹಳೆ ಏನು ಕಟೋರಿ ಬ್ಲೌಸ್ ಬೇರೆ ಟೈಲರ್ಸ್ ಹೊಲ್ದು ಕೊಟ್ಟಿರೋ ಬ್ಲೌಸ್ ಏನಿರ್ತಲ್ಲ ಅದನ್ನ ಸ್ಟಿಚ್ನ ರಿಮೂವ್ ಮಾಡಿಬಿಟ್ಟು ನಾನು ಹಂಗೋ ಹಿಂಗೋ ಮಾಡಿ ಸ್ಟಿಚ್ ಮಾಡ್ಲಾಕ ಕೂಡ ಕಟೋರಿ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಿ. ನಂತರ ಅದಾದ ನಂತರ ಡಿಸೈನ್ ಬ್ಲೌಸು ಯಾವುದೇ ಒಂದು ಡಿಸೈನ್ ಕೊಟ್ಟರು ಕೂಡ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡ್ಲಿಕ್ಕೆ ಕಲ್ತ್ಕೊಂಡು. ಇವಾಗ ಎಲ್ಲಿ ಕ್ಲಾಸ್ ಕಲೀಲಾರ್ದೆ ನಾವು ಸ್ವಂತವಾಗಿ ನಾವು ಕಲಿತೀವಿ, ಕಲ್ತ್ಕೊಂಡು ಬೇರೆ ಕಸ್ಟಮರ್ಸ್ ಬ್ಲೌಸ್ನ ನಮ್ಮ ಬ್ಲೌಸ್ ಆದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಕಸ್ಟಮರ್ಸ್ ಬ್ಲೌಸು ಕರೆಕ್ಟಾಗಿ ಫಿನಿಶಿಂಗ್ ಕೂಡ ಬರಬೇಕಾಗಿರ್ತೈತಿ. ಹೀಗಾಗಿ ತುಂಬಾ ಟೈಲರಿಂಗ್ನ ನಾನು ಕಲ್ತ್ಕೋಬೇಕಂತಂದ್ರೆ ತುಂಬಾ ಸ್ಟ್ರಗಲ್ ಪಟ್ಟಿದ್ದೀನಿ. ಮತ್ತು ಆವಾಗ ಪಟ್ಟಿರ್ತಕ್ಕಂಥ ಒಂದು ಕಷ್ಟಕ್ಕೆ ಏನೈತಲ್ಲ ಇವಾಗ ಪ್ರತಿಫಲ ಅನ್ನೋದು 100% ಸಿಗ್ಲಾತೈತಿ. ಯಾಕಂತಂದ್ರೆ ಅವಾಗ ಅನಿಸ್ತಾ ಇತ್ತು ಒಂದೊಂದು ಸರ್ತಿ, ಏನು ಇಷ್ಟೆಲ್ಲ ಕಷ್ಟಪಟ್ಟರು ನನ್ಗೆ ಏನು ಅಷ್ಟು ಸರಿಯಾಗಿ ಸ್ಟಿಚ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಇನ್ನು stitching ಮಾಡೋದೇ ಬಿಟ್ಟು ಬಿಡಬೇಕು ಅಂಥೇಳಿ ಅನ್ನೋ ಒಂದು ಮೆಂಟಾಲಿಟಿಗೆ ಹೋಗಿದ್ದರೂ ಕೂಡ ಇವಾಗ ಏನೈತಲ್ಲ ಅದ್ರದ್ದು ಆ ಕಷ್ಟಪಟ್ಟಿರ್ತಕ್ಕಂಥ ಒಂದು ಪ್ರತಿಫಲ ಅನ್ನೋದು ಈಗ ಸಿಗ್ಲಾತದೆ. ಯಾಕಂತಂದರೆ ಇದರಿಂದ ನಾನು ಆ ಟೈಲರಿಂಗಿಂದನೇ ಎಷ್ಟೊಂದು ಅರ್ನಿಂಗ್ನ ಮಾಡ್ಲಾತನಿ. ಮನೆ ಕೆಲಸ ಮಾಡಿಕೊಂಡು, ಮಕ್ಕಳು ನೋಡಿಕೊಂಡು, ಮತ್ತು ಮನೇಲಿ ದನ ಕರು ಎಲ್ಲ ಒಂದು ಕೆಲಸ ಮಾಡಿಕೊಂಡು ನಾನು ಮಧ್ಯಾಹ್ನ ಟೈಮ್ದೊಳಗೆ ಒಂದು ಸಮಯ ಅನ್ನೋದು ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗ್ತೈತಿ. ಆ ಒಂದು ಸಮಯನ ವೇಸ್ಟ್ ಮಾಡಲಾರ್ದ ಇವಾಗ ನಾನು ಅರ್ನಿಂಗ್ ಮಾಡ್ತಾಯಿದ್ದೀನಿ ಅಂತಂದ್ರೆ ತುಂಬಾ ಖುಷಿ ಆಗ್ಲಾತೈತಿ. ಹಾಗೆ ಇವಾಗ ಒಬ್ರು ಕಸ್ಟಮರ್ಸು ತುಂಬಾ ಬ್ಲೌಸ್ ಇದ್ವು. ಸೊ ಸ್ಟಿಚ್ ಆದ ನಂತರ ನನಗೆ ಒಂದೇ ಸರ್ತಿ ಅಮೌಂಟ ಕೊಡಕ್ರಿ ಅಂತ ಹೇಳಿದ್ನಿ. ಹೀಗಾಗಿ ಇವಾಗ ನಾನು ಬ್ಲೌಸ್ನ ಎಲ್ಲ ಕೂಡ ಫಿನಿಶಿಂಗ್ ಮಾಡಿ ಹುಕ್ಸು ಎಲ್ಲ ಕಂಪ್ಲೀಟ್ ಮಾಡಾದ ನಂತರ ನಾನು ಒಬ್ಬರು ಕಸ್ಟಮರ್ಸ್ನ ಕೊಟ್ನಿ. ಒಮ್ಮೆ ಅಮೌಂಟ್ ಅಂತಂದ್ರೆ 2200 ರೂಪಾಯಿ ಅಮೌಂಟ್ ಆಗಿತ್ತು. ಅವರು ಕೊಟ್ಬಿಟ್ಟು ಇವಾಗ ಮಾರ್ನಿಂಗ್ ಟೈಮ್ದೊಳಗೆ ಬ್ಲೌಸ್ನ ತೊಗೊಂಡು ಹೋದರು. ತುಂಬಾ ಖುಷಿ ಆಯಿತು. ಯಾಕಂತಂದರೆ ನಾನು ಮೊದಲಿಗೆ ಟೈಲರಿಂಗ್ ಜರ್ನಿನ ಸ್ಟಾರ್ಟ್ ಮಾಡಿರೋದು 5-10 ರೂಪಾಯಿಯಿಂದ ನಾನು ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಒಬ್ಬೊಬ್ಬರೇ ಕಸ್ಟಮರ್ಸು 2,000, 3,000 ಈ ರೀತಿಯಾಗಿ ಅಮೌಂಟ್ ತೊಗೊಂಡ್ಬಿಟ್ಟು ನಾನು ಸ್ಟಿಚ್ ಮಾಡ್ಲಾಕತ್ತೀನಿ ಅಂತಂದ್ರೆ ತುಂಬಾ ಖುಷಿ ಆಗ್ತೈತಿ. ಯಾಕಂತಂದರೆ ಇವಾಗ ಡಿಸೈನ್ ಬ್ಲೌಸಸ್, ಪಿಕೋ ಫಾಲ್ ಮತ್ತು ಕುಚ್ ಕಟ್ಟೋದು ಎಲ್ಲ ಅಮೌಂಟ್ ಸೇರಿತ್ತು ಅಂತಂದ್ರೆ ಒಬ್ಬೊಬ್ಬರದ್ದು 2,000ರಿಂದ 3,000 ರೂಪಾಯಿ ಅಮೌಂಟ್ ಆಗ್ತೈತಿ. ಇಲ್ಲ ಕಡಿಮೆ ಕಡಿಮೆ ಅಂತಂದ್ರೂ 300, 400, 500ರಿಂದ ಒಬ್ಬೊಬ್ರದ್ದು ಕೊಟ್ಟು ತೊಗೊಂಡು ಹೋಕಾರ ಬ್ಲೌಸಸ್ನ.
ಹೀಗಾಗಿ ನಾವು ಏನೈತಲ್ಲ ಕರೆಕ್ಟಾಗಿ ನಾವು tailoring ಆಗಿರ್ಬೋದು, ಕುಕ್ಕಿಂಗ್ ಆಗಿರಬಹುದು, ಯಾವುದೇ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ನಮ್ಮ ಆತ್ಮಸ್ಥೈರ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ನಾವು ಇದನ್ನು 100% ಮಾಡೇ ಮಾಡ್ತೀವಿ ಅಂತಂದರೆ ನಾವು ಬಾಯಿಂದ ಹೇಳೋದು ಅಷ್ಟೇ ಅಲ್ಲ, ನಾವು ಸ್ಟ್ರಗಲ್ ಪಡಬೇಕಾಕೈತಿ. ಪಟ್ವಿ ಅಂತಂದ್ರೆ ನಮ್ಗೆ ಸಕ್ಸಸ್ ಅನ್ನೋದು ಆಗೇ ಆಗ್ತೈತಿ. ಇವಾಗ ನಮಗೆ ಆಡ್ಕೊಂಡಿರೋರು ಉಂಟು. ಸ್ಟಾರ್ಟಿಂಗ್ tailoring ಮಾಡುವಾಗ ಒಂದಿಷ್ಟು ಬ್ಲೌಸ್ ಫಿಟ್ಟಿಂಗ್ ಆ ಕಡೆ ಈ ಕಡೆ ಆದರೂ ಕೂಡ ಆಗ ಅಂದಿರೋರು ಉಂಟು. ಕಸ್ಟಮರ್ಸ್ ಇವ್ರ ಹತ್ರ ಏನು ಬರ್ತಾರೆ, ಇವರು ನಾಳೆ ಏನೈತಲ್ಲ ಏನು ತೊಗೊಂಡಿರ್ತಕ್ಕಂಥ stitching ಮಷಿನ್ ಕೂಡ ಅವರು ಮಾರಿಬಿಡ್ಬೋದು ಅಂತ ಅಂದಿರೋರು ಉಂಟು. ಅಂದವ್ರನ್ನ ಈಗ ನಮ್ಮ ಮುಂದನ ರಿಪೀಟಾಗಿ ಹೇಳತ್ತಾರೆ. ಯಾಕಂದ್ರೆ ನೀವು stitching ಕಲ್ತು ಚಲೋ ಮಾಡಿರಿ, ಇದರಿಂದ ಅರ್ನಿಂಗ್ ಆಗ್ಲತ್ತೈತಿ. ಯಾಕಂತಂದ್ರೆ ಒಂದು ಬ್ಯಾಸ್ಗೆ ಟೈಮ್ದೊಳಗೆ ಆಗಲಿ ಯಾವಾಗೋ ನಮ್ದು ಹೊಲ ಮನೆ ಕೆಲಸ ಕಡಿಮೆ ಇದ್ದಾಗ ನಾವು ಆರಾಮಾಗಿ stitching ಮಾಡ್ಬೋದು. ಅಂದ್ರೆ ನಾವು ಸುಮ್ಮನೆ ಕೆಲಸ ಇಲ್ಲದೆ ಅಂಥೇಳಿ ನಾವು ಕೂತ್ಕೊಂಡಿರೋ ಒಂದಿನಾನು ಅಂತೂ ಯಾವ ಬಿಡುವಿರಂಗಿಲ್ಲ. ಹೀಗಾಗಿ ನೋಡಿಬಿಟ್ಟು ಅವಾಗ ಏನು ಅಂದಿರ್ತಾರಲ್ಲ, ಇವಾಗ ಅವರೇ ನಮ್ಗೆ ನೀವು stitching ಕಲ್ತು ಚಲೋ ಮಾಡಿರಿ, ಇವಾಗ ಎಲ್ಲ ಚಲೋ ಹೊಲ್ಲಾತ್ತಾರೆ. ಅಂದರೆ 4-5 ಕಿಲೋಮೀಟ್ರ್ ದೂರದಲ್ಲಿ ಇದ್ದವರು ಕೂಡ ನಮ್ಮ ಹತ್ರ ಬಂದು ಈಗ stitching ಮಾಡಿಸ್ಕೊಂಡು ಹೋಗ್ತಾರಂತಂದರೆ ಸೊ ನಮ್ಮದು stitching ಮೆಥಡ್ ಇವಾಗ ಇಂಪ್ರೂವ್ ಆಗೈತಿ ಅಂತಲೇ ತಿಳ್ಕೊಬೋದು. ಹೀಗಾಗಿ ಅವ್ರ ಬಾಯಿಂದನೇ ಅವ್ರನ್ನ ಹೇಳ್ತಾರೆ, ಈಗ ನೀವು ಕಲ್ತರಿ, ನೀವು ಚಲೋ ಆಗೈತಿ, ಇದು ಮಾಡಿರಿ ಅಂಥೇಳಿ. ನಾನು ಒಂದು ಈ ಒಂದು ಜೀವನದಲ್ಲಿ ಕಲ್ತಿರ್ತಕ್ಕಂಥ ಒಂದು tailoring ಜರ್ನಿ ಒಳಗೆ ಕಲ್ತಿರ್ತಕ್ಕಂಥ ಪಾಠ ಏನು ಅಂತಂದ್ರೆ, ಯಾರೋ ನಮ್ಮ ಬಗ್ಗೆ ಏನೋ ಒಂದು ಹೀಯಾಳಿಸ್ಲಿ, ಮಾತನಾಡಲಿ, ಇವಾಗ ಸ್ಟಾರ್ಟಿಂಗ್ ಏನೋ ಒಂದು ನಮ್ಮ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ಒಂದು ಯಾವುದೋ ಒಂದು ಚಿಕ್ಕ ಪುಟ್ಟ ಬಿಸ್ನೆಸ್ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಕೃಷಿ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ನಾವು ಸ್ಟಾರ್ಟಿಂಗ್ ಒಳಗೆ ಸ್ಟಾರ್ಟ್ ಮಾಡ್ಲಾಕತ್ತೀವಿ ಅಂತಂದ್ರೆ ಎಲ್ಲರೂ ಆಡ್ಕೊಳ್ಳೋರು ಉಂಟು. ಯಾಕಂತಂದರೆ ಇವಾಗ ಐದು ಬೆರಳು ಸಮ ಇರಂಗಿಲ್ಲ ನೋಡಿರಿ. ಯಾಕಂತಂದ್ರೆ ಎಲ್ಲರೂ ಮನೋಭಾವನೆ ಒಂದೇ ರೀತಿ ಇರಂಗಿಲ್ಲ. ಹೀಗಾಗಿ ಅವ್ರವ್ರ ಮನೋಭಾವನೆಗೆ ತಕ್ಕಂಗೆ ಅವ್ರು ಮಾತಾಡ್ತಿರ್ತಾರೆ. ಬಟ್ ನಮ್ಗೆ ಏನು ಸರಿ ಅನಿಸುತ್ತಲ್ಲ ನಾವು ಮಾಡಿದ್ವಿ ಅಂತಂದ್ರೆ ಸಕ್ಸಸ್ ಆಗೇ ಆಗ್ತೀವಿ. ಹೀಗಾಗಿ ನಮ್ಗೆ ಅಂದಿರೋರು ಮುಂದೆ ನಾವೇನೈತಲ್ಲ ಅವ್ರಿಗೆ ಹೊಳ್ಳಿ ಮಾತಾಡೋದಕ್ಕಿಂತನ ನಾವು ಸಾಧನೆ ಮಾಡಿ ಅದರಿಂದನೇ ನಾವು ಉತ್ತರ ಅವ್ರಿಗೆ ಕೊಡಬೇಕನ್ನೋದು ನನ್ನದೊಂದು ಅಭಿಪ್ರಾಯ ನೋಡಿರಿ. ಇವಾಗ ಎಷ್ಟೋ ಜನ ಇವರು ಏನೆಲ್ಲ ಇವ್ರೇನು ಮಾಡ್ತಾರೆ, ಇದೇನು ಸಕ್ಸಸ್ ಆಗ್ತೈತಿ ಅಂಥೇಳಿ ಎಲ್ಲರೂ ಅನ್ನೋರು ಉಂಟು. ಅಂದವ್ರಿಗೆ ನಾವು ಏನೈತಲ್ಲ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಜಂಬ ಕೊಚ್ಕೊಂಡು ಅವ್ರಿಗೆ ರಿಪೀಟ್ ಹೇಳೋದ್ಕಿಂತನೂ ನಾವು ಸಾಧನೆ ಮಾಡಿ ತೋರಿಸಿದ್ವಿ ಅಂತ ನಾವು ಹೇಳೋದಕ್ಕಿಂತನೂ ಅವ್ರಿಗೇನ ಅದು ಅರ್ಥ ಆಗಿಬಿಟ್ಟಿರ್ತೈತಿ. ಯಾಕಂತಂದ್ರೆ ನಾವು ಮೊದಲಿಗೆ ಹಿಂಗೆ ಅಂದಿದ್ವಲ್ವ, ಇವ್ರು ಸಕ್ಸಸ್ ಆದ್ರಲ್ಲ ಅಂತ ಹೇಳಿ ಅವ್ರಿಗೆ ಆಕತಿ. ಇನ್ನೊಂದು ಏನಂತಂದ್ರೆ ಈ ಒಂದು ಯಾರಾದರೂ ಮುಂದೆ ಹೊಂಟಾರ, ಸಕ್ಸಸ್ಸನ್ನತ್ತ ಸಾಗ್ಲಕತ್ತಾರ ಅಂದ್ರೆ ಯಾರಿಗೆ ಸಹಿಸ್ಕೊಳಕ್ಕಾಗಂಗಿಲ್ಲ. ಎಲ್ಲರೂ ಹಿಂದೆ ದೂಡ್ಲಕ್ಕೆ ಮಾಡ್ತಾರೆ ಹೊರತಾಗಿ ಯಾರೂ ಮಾಡಿರಿ ಅಂಥೇಳಿ ಸಪೋರ್ಟ್ ಮಾಡೋಂಗಿಲ್ಲ. ಒಂದಿಷ್ಟು ಜನ ಒಳ್ಳೆ ಮನೋಭಾವನೆ ಇದ್ದವರು ಕೂಡ ನಮ್ಗೆ ಸಪೋರ್ಟ್ ಮಾಡಿರೋರು ಉಂಟು, ಅವ್ರಿಗೆ ಕೂಡ thanks ಹೇಳ್ತೀನಿ. ಮತ್ತು ಇನ್ನೊಬ್ರು ಏನೈತಲ್ಲ ನಮ್ಗೆ ಆಪೋಸಿಟಾಗಿ ಏನು ಮಾತಾಡ್ಲತ್ತಾರೆ, ಎಲ್ರಿಗೂ ಯಾರನ್ನೂ ನಾವು ದೂರಂಗಿಲ್ಲ, ಎಲ್ಲರೂ ಒಂದೇ ಮನೋಭಾವನೆಯಿಂದ ಅಂಥೇಳಿ ನಾವು ತಿಳಿತೀವಿ. ಯಾಕಂತಂದ್ರೆ ಯಾವುದೇ ಕಾಲಕ್ಕೂ ನಾವು ಸತ್ಯದಿಂದ ನಡಿಲಾಕತ್ತೀವಿ ಅಂತಂದ್ರೆ ದೇವ್ರು ಯಾವುದೇ ಕಾರಣಕ್ಕೂ ನಮ್ದು ಕೈ ಬಿಡೋಂಗಿಲ್ಲ. ಹೀಗಾಗಿ ಈ ಒಂದು ನಮ್ದು ಜೀವನದಲ್ಲಿ ಏನೈತಲ್ಲ ಟೈಲರಿಂಗ್ ಅನ್ನೋದು ತುಂಬಾ ನನ್ಗೆ ಹೆಲ್ಪ್ ಆಗೈತಿ. ಕಲ್ತಿರೋದ್ರಿಂದ ನನ್ಗೆ ತುಂಬಾ ಹೆಲ್ಪ್ ಕೂಡ ಆಗೈತಿ. ಈಗಂತೂ ನನ್ಗೆ ನನ್ನ ಫ್ಯಾಮಿಲಿಗಾಗಿರ್ಬೋದು, ನನ್ಗೆ ಟೈಲರಿಂಗ್ ಅಂದ್ರೆ ನನ್ಗೆ ತುಂಬಾ ಹೆಲ್ಪ್ ಆಗ್ಲಾಕತ್ತೈತಿ. ನಾ ಮುಂದೆ ಒಂದು ಇದರಿಂದ ಬಂದಿರತಕ್ಕಂಥ ದುಡ್ಡಿನಿಂದ ನಾನು ಮೊದಲಿಗೆ ವಿಡಿಯೋ ಒಳಗೆ ಹೇಳ್ತೀನಲ್ಲ, ಏನೋ ಒಂದು ಟೈಲರಿಂಗಿಂದ ನಾನು ಅರ್ನಿಂಗ್ ಮಾಡಿ ಕೂಡಿಟ್ಟಿರ್ತಕ್ಕಂಥ ದುಡ್ಡನ್ನು ನಾನು ಸ್ವಂತಕ್ಕಂತ ಯಾವತ್ತೂ ನಾನು ಬಳಸಂಗಿಲ್ಲ. ಯಾಕಂತಂದರೆ ಇಡೀ ಫುಲ್ ಫ್ಯಾಮಿಲಿಗೆ ಅದು ಹೆಲ್ಪ್ ಆಗಬೇಕು, ಆ ರೀತಿಯಾಗಿ ಬಳಸ್ಬೇಕು ಅನ್ನೋದು ಇಂಪಾರ್ಟೆಂಟ್. ಇವಾಗ ಯಾಕಂತಂದರೆ ಟೈಲರಿಂಗಲ್ಲಿ ಏನೋ ನಾವು ದುಡ್ಡನ್ನು ಕೂಡಿಟ್ಟು ನಾವು ಗೋಲ್ಡ್ ತೊಗೊಂಡ್ವಿ, ಏನೋ ಸಿಲ್ವರ್ ತೊಗೊಂಡ್ವಿ ಅಂತಂದ್ರೆ ಅದು ನಮ್ಮ ಸ್ವಂತದಾಕತಿ, ನಮ್ಗಷ್ಟು ಒಂದು ಖುಷಿ ಕೊಡ್ತೈತಿ, ನಮ್ಗಟ್ಟ ಹೆಲ್ಪ್ ಆಗ್ತೈತಿ. ಹೀಗಾಗಿ ನಾವು ಅದೇ ಒಂದು ಅಮೌಂಟನ್ನ ನಾವು ಫ್ಯಾಮಿಲಿಗೋಸ್ಕರ ಸ್ಪೆಂಡ್ ಮಾಡಿದ್ವಿ, ಕೊಟ್ವಿ ಅಂತಂದ್ರೆ ಅದೇನೋ ಒಂಥರ ಖುಷಿ ಇರ್ತೈತಿ, ನಮ್ಮ ಫ್ಯಾಮಿಲಿಗೂ ಹೆಲ್ಪ್ ಆಯ್ತಲ್ಲ ಅನ್ನೋ ಒಂದು ಖುಷಿ ವಿಚಾರ ಇರ್ತೈತಿ. ಹೀಗಾಗಿ ನಾನು ಇವಾಗ ಆಲ್ರೆಡಿ ನಾನು ಹೇಳಿದ್ನಿ, ಇದರಿಂದ ಕೂಡಿಟ್ಟಿರ್ತಕ್ಕಂಥ ದುಡ್ಡಿನಿಂದ ನಾನು ಗೋಲ್ಡ್ ಕೂಡ ತೊಗೊಂಡಿದ್ದೀನಿ. ಇನ್ನು ಮುಂದೆ ಏನು ಮಿಕ್ಕಿರ್ತಕ್ಕಂಥ ನಾನು ಮನೆ ಖರ್ಚಿಗೆ ಬೇಕಾದಷ್ಟು ಒಂದು ಟೈಲರಿಂಗ್ನಿಂದ ಬಂದಿರತಕ್ಕಂಥ ದುಡ್ಡನ್ನು ನಾನು ಖರ್ಚು ಮಾಡಿ ಅದರಲ್ಲಿ ಉಳಿದಿರ್ತಕ್ಕಂಥ ದುಡ್ಡು ಏನೈತಲ್ಲ ನಾನು ಅಲ್ಪ ಸ್ವಲ್ಪ ಕೂಡಿಟ್ಟು ನಾನು ಯಾವ ರೀತಿಯಾಗಿ ಫ್ಯಾಮಿಲಿಗೋಸ್ಕರ ನಾನು ಒಂದು ಖರ್ಚನ್ನು ಮಾಡ್ತೀನಿ ಅನ್ನೋದನ್ನು ಬರ್ತಕ್ಕಂಥ ವಿಡಿಯೋ ಒಳಗೆ ನಿಮಗೆ ನಾನು ಶೇರ್ ಮಾಡ್ತೀನಿ. ಹೀಗಾಗಿ ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದಾಗಿನಿಂದ ಹಿಡ್ಕೊಂಡು ಇನ್ನಷ್ಟು ಟೈಲರಿಂಗ್ ಒಳಗೆ ಇಂಪ್ರೂವ್ ಕೂಡ ಆಗೈತಿ. ಯಾಕಂತಂದರೆ ಯೂಟ್ಯೂಬ್ಗೆ ಆ ವಿಡಿಯೋಸ್ ಅಪ್ಲೋಡ್ ಮಾಡಬೇಕಲ್ಲ, ನೀಟಾಗಿ ಬರಬೇಕಲ್ಲ ಅಂಥೇಳಿ ಇನ್ನೂ ಕೂಡ ಆ ಬ್ಲೌಸ್ ಏನೈತಲ್ಲ ಮೆಥಡ್ ಅನ್ನೋದು ಇಂಪ್ರೂವ್ ಆಗೈತಿ. ಹಾಗೆ ಹೊಸ ಹೊಸದಾಗಿ ನಾನು ಆ ಬ್ಲೌಸ್ನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು ಮತ್ತು ಅದ್ರೊಳಗೆ ಚಿಕ್ಕ ಪುಟ್ಟ ಟಿಪ್ಸ್ ಆಗಿರ್ಬೋದು ನನ್ಗೆ ತುಂಬಾ ಹೆಲ್ಪ್ ಆಗೈತಿ. ಇದರಿಂದ ಈ ಚಾನಲ್ ಮಾಡಿರೋದ್ರಿಂದ ನನ್ಗೆ ಯಾವುದೇ ರೀತಿಯಾಗಿ ವೇಸ್ಟ್ ಅಂತೇನಿಲ್ಲ ನನ್ಗೆ. ಯಾಕಂತಂದರೆ ಇವಾಗ ಕಸ್ಟಮರ್ಸ್ ಬ್ಲೌಸ್ನ ಸ್ಟಿಚ್ ಮಾಡ್ತಿರ್ತೀನಿ, ಅದೇ ಸ್ಟಿಚ್ ಮಾಡಿರ್ತಕ್ಕಂಥ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹೀಗಾಗಿ ಇನ್ನಷ್ಟು ನಾನು ಆ ಬ್ಲೌಸ್ ಒಳಗಾಗಲಿ ಯಾವುದೇ ಒಂದು stitching ಬಗ್ಗೆ ಟೈಲರಿಂಗ್ ಒಳಗೆ ನನಗೆ ತುಂಬಾ ಹೆಲ್ಪ್ ಆಗೈತಿ.
ಹಲವಾರು ಜನ ಹೇಳ್ತಿರ್ತಾರೆ, ಕೆಲಸದ ಜೊತೆಗೆ ನಮ್ಗೆ stitching ಮಾಡ್ಲಿಕ್ಕೆ ಆಗಂಗಿಲ್ಲ ಅಂಥೇಳಿ. ಯಾಕಂತಂದ್ರೆ ಇವಾಗ ನಾವು ಇವಾಗ ಹಳ್ಳಿಯಲ್ಲಿ ಇರಲಿ, ಸಿಟಿಯಲ್ಲಿ ಇರಲಿ, ನಾವು ಬೇಗ ಕೆಲಸ ಮುಗಿಸ್ಕೊಂಡ್ವಿ ಅಂತಂದ್ರೆ ನಮ್ಗೆ ಮಧ್ಯಾಹ್ನ ಟೈಮ್ದೊಳಗೆ ಒಂದು ಸ್ವಲ್ಪನಾದರೂ 1 ಗಂಟೆನೋ 2 ಗಂಟೆನೋ ಟೈಮ್ ಸಿಗ್ತೈತಿ. ಅದೇ ಟೈಮನ್ನು ನಾವು ಟೈಲರಿಂಗ್ ಕೊಟ್ವಿ ಅಂತಂದ್ರೆ ಅದರಿಂದನೂ ಕೂಡ ಅರ್ನಿಂಗ ಸ್ಟಾರ್ಟ್ ಆಗ್ತೈತಿ. ನೀವು ನಾವು ಬ್ಲೌಸ್ stitching ಮಾಡಿರ್ತಕ್ಕಂಥ ಪ್ರತಿಯೊಂದು ಫಿನಿಶಿಂಗ್ ಕೂಡ ನೋಡ್ಬೋದು, ತುಂಬಾ ನೀಟಾಗಿ ಬರ್ತೈತಿ. ಪೈಪಿಂಗಿಂದ ಹಿಡಿದು ನೀವು ತುಂಬ ನೀಟಾಗಿ ಬರ್ತೈತಿ. ಇವಾಗ ಏನೈತಲ್ಲ, ಈ ಬ್ಲೌಸನ್ನು ನಾನು ಸ್ಟಿಚ್ ಮಾಡೀನಿ ಅಂತಂದ್ರೆ 350 ರೂಪಾಯಿ ಚಾರ್ಜ್ ಮಾಡೇನಿ. ಯಾಕಂತಂದ್ರೆ 400 ಅಂತೀನಿ, ಇವು ಆಲ್ರೆಡಿ ಒಬ್ಬರಿಗೆ 350 ತೊಗೊಂಡು ನಾನು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ನಿ. ಹೀಗಾಗಿ ಅವ್ರಿಗೆ ಕೂಡ ನಾನು ಹೇಳಿದೆ, ಯಾಕಂತಂದರೆ ಎಲ್ಲ ರೇಟ್ ಕೂಡ ಜಾಸ್ತಿ ಆಗೈತಿ ನಾನು ಏನೈತಲ್ಲ 380 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಅಂದಿದ್ರು. ಸೊ ಇವತ್ತಿನ ನೋಡಿರಿ, ಮೇಲ್ಗಡೆದ ಒಂದು 40 ರೂಪಾಯಿ ನನ್ನ ಖರ್ಚು ತೆಗೆದ್ರೂ ಮಿಕ್ಕಿದ್ದು ನನ್ಗೆ ಇವತ್ತು ಉಳೀತು. ಯಾಕಂದ್ರೆ ಮಧ್ಯಾಹ್ನ ಟೈಮ್ದೊಳಗೆ ಒಂದು 12ರಿಂದ ಒಂದು 2 ಗಂಟೆವರೆಗೂ ಹುಕ್ಸ್ ಹಚ್ಚೋದಾಯಿತು, ಬ್ಲೌಸ್ stitching ಆಯಿತು, ಇಷ್ಟು ಮಾಡಿರೋದು. ಮತ್ತು ಸಂಜೆ ಏನೈತಲ್ಲ ನನ್ನ ಮನೆ ಕೆಲಸಕ್ಕೆ ಟೈಮ್ ಕೊಡ್ತೀನಿ. ಹಿಂಗಿರುವಾಗ ಈ ಚಿಕ್ಕ ಪುಟ್ಟ ಅರ್ನಿಂಗ್ ಕೂಡ ನಮ್ಮ ಜೀವನದೊಳಗೆ ತುಂಬಾ ಹೆಲ್ಪ್ ಆಗ್ತೈತಿ. ಇವಾಗ ಒಂದು 10 ರೂಪಾಯಿ ಆದ್ರೂ ನಮ್ಮ ಕಡಿಮೆ ಬಿದ್ದೈತಿ ಅಂತಂದರೆ ಯಾರೂ ಕೊಡೋಂಗಿಲ್ಲ. ಹೀಗಾಗಿ ನಾವು ಒಂದೊಂದು ಒಂದೊಂದು ರೂಪಾಯಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಇರ್ತೈತಿ. ಯಾಕಂದ್ರೆ ಅನಾವಶ್ಯಕವಾಗಿ ನಾವು ಖರ್ಚು ಮಾಡೋದಕ್ಕಿಂತನೂ ಅವಶ್ಯಕತೆ ಇದ್ದಾಗ ಅಷ್ಟೇ ಖರ್ಚು ಮಾಡಿ ನಾವು ಕೂಡಿಡಬೇಕು. ಯಾವುದೋ ಒಂದು ಆಪತ್ಕಾಲದಾಗ ಆಗಿರ್ಬೋದು, ನಮ್ಗದು ಹೆಲ್ಪ್ ಮಾಡೇ ಮಾಡ್ತೈತಿ. ಈಗ ಈ ಟೈಲರಿಂಗ್ ಅನ್ನೋದು ನಮ್ದು ಯಾವುದೇ ಒಂದು ಸಿಚುವೇಶನ್ ಒಳಗೂ ಕೂಡ ನಮ್ಗೆ ಕೈ ಹಿಡ್ದೈತಿ. ಇದರಿಂದಾಗಿ ನನ್ಗೆ ಈ ಒಂದು ಟೈಲರಿಂಗ್ ಜರ್ನಿ ಅನ್ನೋದು ನಂಗೆ ತುಂಬಾ ಹೆಲ್ಪ್ ಆಗೈತಿ. ನಾನು ಮಧ್ಯಾಹ್ನ ಟೈಮ್ದೊಳಗೆ ಟೈಮ್ ಕೊಟ್ಟು ನಾನು ಸ್ಟಿಚ್ ಮಾಡ್ತಿರ್ತೀನಿ. ಎಲ್ಲರಿಗೂ ಹೇಳೋದೇನಂತಂದರೆ, ಯಾರೆಲ್ಲ ಟೈಲರಿಂಗ್ ನೀವು ಸ್ಟಾರ್ಟ್ ಮಾಡ್ತೀನಿ ಅಂತೀರಲ್ಲ, ನೀವು ಖಂಡಿತವಾಗಲೂ ಯಾರಾದರೂ ಕಸ್ಟಮರ್ಸ್ ಬ್ಲೌಸನ್ನ ಸ್ಟಿಚ್ ಮಾಡ್ಲಾಕ ಕೊಟ್ಟಿದ್ರು ಅಂತಂದ್ರೆ ಇವತ್ತಿನ ಬ್ಲೌಸನ್ನ ನಾಳೆ ಹೊಲಿದ್ರೆ ಬಂದಿತ್ತು ಅಂತ ಹೇಳಿ ನೀವು ಪೆಂಡಿಂಗ್ ಇಟ್ಕೊಂಡು ಹೋಗಬಾರ್ದು. ಯಾಕಂತಂದ್ರೆ ಏನೋ ಮತ್ತು ನಾಳೆ ಹೊಸ ಹೊಸದಾಗಿ ನಾವು ಬೇರೆ ಡಿಸೈನ್ಸ್ನ ಸ್ಟಿಚ್ ಮಾಡಿ ನಾವು ಕಲಿತಾ ಹೋಗ್ಬೇಕಾಕತಿ. ಹಿಂಗಾಗಿ ಪೆಂಡಿಂಗ್ ನಾವು ಕಸ್ಟಮರ್ಸ್ಗೆ ಲೇಟ್ ಮಾಡಿ ಕೊಟ್ವಿ ಅಂತಂದ್ರೆ ಕಸ್ಟಮರ್ಸ ಕಡಿಮೆ ಆಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಆದಷ್ಟು ಇವತ್ತು ಫ್ರೀ ಇದ್ವಿ ಅಂತಂದ್ರೆ ಇವತ್ತು ಇರ್ತಕ್ಕಂಥ ಬಟ್ಟೆಗಳನ್ನ ಫಿನಿಶ್ ಮಾಡ್ಲಾಕ ಆದಷ್ಟು ಟ್ರೈ ಮಾಡಬೇಕು. ಹಾಗೆ ಟ್ರೆಂಡಿಂಗ್ನಲ್ಲಿ ಇರ್ತಕ್ಕಂಥ ಹೊಸ ಹೊಸದಾಗಿ ನಾವು ಡಿಸೈನ್ಸ್ನ stitching ಮಾಡ್ಲಾಕ ಕಲ್ತ್ಕೊಂಡ್ವಿ ಅಂತಂದ್ರೆ ಆಟೋಮೆಟಿಕ್ಲಿ ಕಸ್ಟಮರ್ಸ ಜಾಸ್ತಿ ಆಗೇ ಆಗ್ತಾರೆ. ಹೀಗಾಗಿ ಒಂದು ಸಮಯಕ್ಕೆ ತುಂಬಾ ಇಂಪಾರ್ಟೆಂಟ್ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಟೈಲರಿಂಗಿಂದನೇ ತುಂಬಾ ನನ್ಗೆ ಹೆಲ್ಪ್ ಆಗೈತಿ ಇವಾಗ. ಇಲ್ಲ ಅಂತಂದ್ರೂ ನಾನು ಹೊರಗಡೆ ಕಸ್ಟಮರ್ಸ್ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತಿ ಇಲ್ಲ, ಕಡಿಮೆ ಕಡಿಮೆ ಅಂತಂದ್ರೂ ಒಂದು 6 ವರ್ಷ ಆಯಿತು. 6 ವರ್ಷದೊಳಗೆ ನಾನು ತುಂಬಾ ಈ ಟೈಲರಿಂಗಿಂದ ಹೆಲ್ಪ್ ಆಗೈತಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿ. ಹಾಗೆ ಅದು ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ ಧನ್ಯವಾದಗಳು.